ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇದೊಂದು ಆಲ್ಟೋ ಕಳ್ಸಿಕೊಡಿದ್ರಲ್ಲ?
ಹೌದು ಸರ್.
ಸಿಲ್ವರ್ ಕಲರ್ದು.
ಹೌದು ಸರ್.
ಎಷ್ಟು ಮಾಡಲ್ ಗಾಡಿ ಇದು?
ಸರ್, ಮಾಡಲ್ ಬಂದು 2009 ಸರ್ ಅದು.
9 ಮಾಡಲ ಇದು?
ಹೌದು ಸರ್.
ಓನರ್ ಎಷ್ಟಾಗಿದ್ರಣ್ಣ?
ಸರ್, ಸಿಂಗಲ್ ಓನರ್ sir ಅದು.
ಫಸ್ಟ್ ಓನರ್ ಆಯ್ತಾ?
ಹೌದು ಸರ್.
ಇದು ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್, ಡಾಕ್ಯುಮೆಂಟ್ ರನ್ನಿಂಗ್ ಇದೆ. FC ಒಂದು ಫ್ರೆಶ್ ಮಾಡಿ ಕೊಟ್ಬಿಡ್ತೀನಿ ಸರ್.
ಅದು ಲ್ಯಾಪ್ಸ್ ಐತೆ, ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹೌದು ಸರ್.
ಗಾಡಿ ಡೆಲಿವರಿ ಕೊಡೋಕೆ ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹ್ಞೂ ಸರ್, ಮಾಡಿಸ್ಕೊಡ್ತೀನಿ.
ಓಕೆ ಓಕೆ, ಇದು ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಇಲ್ಲ ಇಲ್ಲ ಸರ್, ಏನಿಲ್ಲ.
ಇದು ಏನೇನು ಬರ್ತದೆ ಫೀಚರ್ಸ್ ಗಾಡಿದು?
ಇದರಲ್ಲಿ ಪೂರಾ ಮ್ಯಾನುವಲ್ ಬರುತ್ತೆ ಸರ್. ಅಂದ್ರೆ ಅದೇ ಸಿಸ್ಟಮ್ ಬರುತ್ತೆ, AC ಬರುತ್ತೆ, ಪವರ್ ಸ್ಟೇರಿಂಗ್, power brake ಬರುತ್ತೆ ಸರ್.
ಪವರ್ ಸ್ಟೇರಿಂಗ್.
ಆಮೇಲೆ ಗಾಡಿ ಬಂದ್ಬಿಟ್ಟು 23,000 ಏನೋ ಓಡಿದೆ ಸರ್ ಇದು.
ಅಷ್ಟೇನಾ?
ಹೌದು ಸರ್, ಜೆನ್ಯೂನ್ ಇದೆ ಗಾಡಿ.
23,000, ಹೌದು. ಸಿಂಗಲ್ ಓನರು.
ಹೌದು ಸರ್. ಹಾಂ, ಅದು ಔಟ್ ಪಾಸಿಂಗ್ ಅಲ್ಲಿ ಇದೆ ಸರ್.
ಹಾಂ ಹಾಂ
ಅದು ಇವಾಗ ಯಾರಾದ್ರೂ ಬಂದು ಕೇಳ್ಬಿಟ್ಟು ಈಗ ಯಾವ ಡಿಸ್ಟಿಕ್ ಕೇಳ್ತಾರೆ ಆ ಡಿಸ್ಟಿಕ್ ಮಾಡಿಸ್ಕೊಡ್ತೀವಿ ಸರ್.
ಓ, ಕನ್ನಡದಲ್ಲಿ ಎಲ್ಲಿ ಬೇಕು ಅಂದ್ರೆ ಮಾಡ್ಕೊಡ್ತೀರಾ?
ಹೌದು ಸರ್.
With K?
ಹೌದು ಸರ್.
ಓಕೆ ಓಕೆ, ಇವಾಗ ಬೇರೆ ಸ್ಟೇಟಲ್ಲಿ ಐತೆ, ಹೆಸರಲ್ಲಿ ಐತೆ ಗಾಡಿ?
ಹೌದು ಸರ್, ಡೆಲ್ಲಿ ಪಾಸಿಂಗ್ ಅಲ್ಲಿ ಇದೆ ಅದು.
ಹಾಂ, ಓಕೆ ಓಕೆ, ಡೆಲ್ಲಿ ಪಾಸಿಂಗ್.
ಹೌದು ಸರ್.
ಈಗ ಕೆ ಮಾಡಿಸ್ಕೊಡ್ತೀರಾ ನೀವೆಲ್ಲ?
ಹ್ಞೂ ಸರ್, ಕೆ ಮಾಡಿಸ್ಕೊಡ್ತೀವಿ.
ಯಾವ ಜಿಲ್ಲೆಗೆ ಬೇಕೋ ಅಲ್ಲಿ ಮಾಡ್ಕೊಡ್ತೀರಾ?
ಹೌದು ಸರ್.
ಓಕೆ ಓಕೆ, ರನ್ನಿಂಗ್ ಎಷ್ಟು? 23,000ನ?
23,000 ಆಗಿದೆ ಸರ್.
ಪೆಟ್ರೋಲ್ ಅಲ್ಲ ಗಾಡಿ?
ಹ್ಞೂ ಅಣ್ಣ, ಪ್ಯೂರ್ ಪೆಟ್ರೋಲ್.
ಟೈರ್ಗಳನ್ನ?
ಟೈರ್ 70% ಟೈರ್ ಇದೆ.
ನಾಲ್ಕು ಟೈರ್ಗಳು.
ಹೌದು.
ಇದು ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಇಲ್ಲ ಇಲ್ಲ ಇಲ್ಲ.
ಎಲ್ಲೈತೆ ಗಾಡಿ ಇವಾಗ, ಲೊಕೇಶನ್ ಇದು?
ಈಗ ಇದು ಹಾಸನಲ್ಲಿದೆ.
ಹಾಸನ್?
ಹಾಸನ್, ಹಾಸನ್.
ಅಲ್ಲಿ ಲೋಕಲ್ ಏನು ಹೊರಗಡೆ ಐತಾ?
ಲೋಕಲ್ ಅಲ್ಲಿದೆ.
ಲೋಕಲ್ ಇದೆಯಾ?
ಹೌದು.
ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
ಇದು 1.90 ಅಣ್ಣ.
1,90,000 ಹೇಳ್ತಿದ್ದೀರಾ?
ಹೌದು ಹೌದು.
ವಿತ್ ಕೆ ತಾನೇ ಇದು?
ಹಾಂ, ವಿತ್ ಕೆ.
ವಿತ್ ಕೆ 1,90,000.
ಹೌದು, 1,90,000.
ಹಾಂ, ಇದು ಫೈನಲ್ ನೆಗೋಷಿಯೇಟ್ ಮಾಡ್ತೀರಾ ಇದು?
ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾತಾಡೋಣ ಅಂತ ಸರ್ ಅದು.
ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾತಾಡ್ತೀರಾ?
ಬಂದರೆ ಸ್ವಲ್ಪ ಬೇಕಾದ್ರೆ ಹೆಚ್ಚು ಕಮ್ಮಿ ಮಾತಾಡ್ಕೊಡೋಣ ಅಂತ. ಯಾಕಂದ್ರೆ ವೆಹಿಕಲ್ ಭಾಳ ಜೆನ್ಯೂನ್ ಇದೆ, ಹಂಗಾಗಿ.
ಲೊಕೇಶನ್ ಬಂದರೆ. ಹೌದಾ?
ಬರ್ಲಿ, ಬಂದು ನೋಡ್ಲಿ, ಆಮೇಲೆ ಬೇಕಾದ್ರೆ ಹೆಚ್ಚು ಕಮ್ಮಿ ಮಾತಾಡ್ಕೊಟ್ರೆ.
ಆಮೇಲೆ ಕಮ್ಮಿ ಓಡಿದೆ, ಸಿಂಗಲ್ ಓನರ್ ಗಾಡಿ.
ಹೌದೌದು.
ವಿತ್ ಕೆ ಕೊಡ್ತೀರಲ್ಲ?
ವಿತ್ ಕೆ ಕೊಡ್ತೀನಿ.
ಹಾಂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಚಾನಲ್ ಕಡೆಯಿಂದ ಯಾರು ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಮಾಡ್ಕೊಡ್ತೀನಿ ಸರ್, ಮಾಡ್ಕೊಡ್ತೀನಿ.
Thank you sir.